ಹಾಯ್, ಎಲ್ಲರಿಗೂ ನಮಸ್ಕಾರ.
ಇರುವಂತಿದ್ದರೆ ಪುಸ್ತಕದಂತಿರು, ದೂರದಿಂದ ಕಂಡರೆ ನೀನೇನು ಎಂದು ಅರಿವಾಗದಂತೆ, ನಿನ್ನಂತರಾಳ ಓದಿದಾಗಲೇ ಅರ್ಥವಾಗುವಂತೆ, ಮುಖಪುಟದಲ್ಲೇ ಮನಸಂಗತಿ ತಿಳಿಯದಂತೆ, ಜೊತೆ ಕಳೆದಾಗಲೇ ಪೂರ್ಣ ಮಾಹಿತಿ ದೊರೆಯುವಂತೆ, ಇರು ಪುಸ್ತಕದಂತೆ ಜ್ಞಾನವಿದ್ದರೂ
ನಾನು ನಿಮ್ಮ ಪ್ರೀತಿಯ ಸಿರಿ ಮಾತಾಡ್ತಾ ಇದ್ದೀನಿ. ಸೊ ಈ ಒಂದು ವಿಡಿಯೋ ಮಾಡುವಂತಹ ಉದ್ದೇಶ ಏನು ಅಂದರೆ, I just want to congratulate Sunil sir ಅವ್ರಿಗೆ, because ಒಳ್ಳೆ ಕಾಮಿಡಿ ಕಾಂಟೆಂಟ್ಸ್ನ ಕೊಡ್ತಾ ಇದ್ದಾರೆ. ಒಂದಲ್ಲ ಎರಡಲ್ಲ, ಸರಿ ಸುಮಾರು 98 ಬೇಕ್ರಿ ವಿಡಿಯೋಸನ್ನು ಮಾಡಿ ಸಕ್ಸಸ್ಫುಲ್ಲಿ ತುಂಬಾ ಪಾಪ್ಯುಲರ್ ಆಗಿದ್ದಾರೆ.
Hi Sunil brother, I just wanted you to know that ನಿಮ್ಮ ವಿಡಿಯೋಸ್ ಎಲ್ಲ ಸೂಪರ್ ಆಗಿರುತ್ತೆ, ತುಂಬ ಹಾಸ್ಯಮಯವಾಗಿರುತ್ತೆ, ತುಂಬ ಯೂನೀಕ್ ಆಗಿರುತ್ತೆ.
ಸುನಿಲ್ ಸರ್, ನೀವು ಮಾಡುವಂತಹ ಬೇಕ್ರಿ ವೀಡಿಯೋಸ್ಗಳು ನಮಗಂತೂ ತುಂಬ ಅಂದರೆ ತುಂಬ ಖುಷಿ ಕೊಟ್ಟಿದೆ. ನಾವು ಎಷ್ಟೋ ಸರಿ ಬೇಜಾರಾಗಿದ್ದಾಗ, ಕೆಲಸದ ಒತ್ತಡದಿಂದ ಮನೆಗೆ ಬಂದಾಗ ನೀವು ಮಾಡುವಂತಹ ವೀಡಿಯೋಸ್ಗಳನ್ನ ನೋಡಿ ಬೇಜಾರನ್ನ ಕಳೆದಿದ್ದುಂಟು, ಹಾಗೆ ಖುಷಿ ಪಟ್ಟಿದ್ದುಂಟು.
ಸೊ ಅವರಿಗೆ ನಾನು ಕಂಗ್ರ್ಯಾಚುಲೇಷನ್ಸ್ ಹೇಳೋಕ್ಕೆ ಇಷ್ಟಪಡ್ತೀನಿ.
ಬೀಗದಂತೆ, ಆಸಕ್ತರು ಮಾತ್ರ ನಿನ್ನತ್ತ ಬಾಗುವಂತೆ.
ಹಾಗೆ ಇನ್ನೂ ಸಾಕಷ್ಟು ವಿಡಿಯೋಸ್ ಜೊತೆಗೆ ನಮ್ಮನ್ನು ಎಂಟರ್ಟೈನ್ ಮಾಡೋಕ್ಕೆ ಬರ್ತಾ ಇರಿ, ನಮ್ಮನ್ನು ನಗಿಸ್ತಾ ಇರಿ. Because ನಗು ಅನ್ನುವಂಥದ್ದು ಎಲ್ಲ ರೋಗಗಳಿಗೂ ಒಂದು ಮೆಡಿಸಿನ್ ಇದ್ದಂಗೆ. ಸೊ ಆ ಒಂದು ಕೆಲಸನ ನೀವು ಮಾಡ್ತಾ ಇದ್ದೀರಾ. ಸೊ ನಿಮಗೆ ತುಂಬ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ.
So keep up the good work. ನಿಮ್ಮ 100th video ಇನ್ನೇನು ರಿಲೀಸ್ ಮಾಡೋರಿದ್ದೀರಾ. So I am just inquisitive about it. ತುಂಬಾ ಕಾತುರದಿಂದ ವೆಯ್ಟ್ ಮಾಡ್ತಾ ಇದ್ದೀನಿ, ಏನು ಕಾನ್ಸೆಪ್ಟ್ ಇರುತ್ತೆ, ಏನು ಹೊಸ ಕಾನ್ಸೆಪ್ಟ್ ಇರುತ್ತೆ ಅಂತ. All the best, waiting for your 100th video. Keep up the good work. ಇದೇ ಥರ ಎಲ್ಲರೂ ನಗಿಸ್ತಾ ಇರಿ ಮುಂದೆನೂ.
ಹೀಗೆ ನಮ್ಮನ್ನು ನಗಿಸ್ತಾ ಇರಿ, ನೀವು ನಗ್ತಾ ಇರಿ, ಹೀಗೆ ಹೆಚ್ಚು ಹೆಚ್ಚು ವೀಡಿಯೋಸ್ಗಳನ್ನ ಮಾಡ್ತಾಯಿರಿ ಅಂತ ಕೇಳ್ಕೊಳ್ತೀನಿ. ಹಾಗೆ ನಿಮಗೂ ಒಳ್ಳೆಯದಾಗಲಿ. Thank you.
So ಹೀಗೆ ನೀವು ನಮ್ಮನ್ನು ಎಂಟರ್ಟೈನ್ ಮಾಡ್ತಾ ಇರಿ, ನಾವೆಲ್ಲ ಕಾಯ್ತಾ ಇರ್ತೀವಿ ನಿಮ್ಮ ವೀಡಿಯೋಸ್ಗೆ. ಹಾಗೆ 100th video ಕೂಡ ಇನ್ನೂ ಸಸ್ಪೆನ್ಸ್ ಆಗಿ, ಸರ್ಪ್ರೈಸಿಂಗ್ ಆಗಿ ನೀವು ಮಾಡ್ತಾ ಇರ್ತೀರ. ಸೊ ಅದಕ್ಕೆ ಆಲ್ the best ಹೇಳ್ತೀನಿ. ಸೊ ಹೀಗೆ ನಗಿಸ್ತಾ ಇರಿ. Thank you so much. ಧನ್ಯವಾದಗಳು.